ಸಿನಿಮಾ ಸೂಪರ್ ಆಗಿದೆ.
ಸೂಪರ್ ಇದೆ ಸಿನಿಮಾ. ಅಂದ್ರೆ ಅಳುನು ಇದೆ, ನಗುನು ಇದೆ. ಎಷ್ಟು ನಗುತ್ತೆ ಔಟ್ ಅಳುತ್ತೀರಿ. ಸಿನಿಮಾ ಬಂದು ನೋಡಿ ಎಲ್ಲರೂ.
ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಆಕ್ಷನ್ ಇದೆ, ತುಂಬಾ ಚೆನ್ನಾಗಿದೆ, ಇಷ್ಟ.
ಫಿಲಮ್ ಮಾತ್ರ ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ವಿದ್ಯಾಪತಿ ಸಿನಿಮಾ ಸೂಪರ್ ಆಗಿದೆ. ಡಾಲಿ ಧನಂಜಯ್ ಅವರು ಎಂಟ್ರಿ ಸೂಪರು. ಒಳ್ಳೆ ಹುಡುಗ ನಾಗಭೂಷಣ್ ಅವರು ತುಂಬ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡ್ತಾರೆ ಬೇಜಾರಾಗಲ್ಲ. ಫಸ್ಟ್ ಹಾಫ್ ಅಂತೂ ಎಲ್ಲರೂ ಕೂತ್ಕೊಂಡು ನಕ್ಕಿ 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 ಸಾಕಾಗುತ್ತೆ, ಆ ಥರ ಇದೆ ಸಿನಿಮಾ. ಜೊತೆಗೆ ಪ್ರತಿಯೊಂದು ಸೀನು, ಪ್ರತಿಯೊಂದು ಡೈಲಾಗು ಎಕ್ಸ್ಟ್ರಾರ್ಡಿನರಿ. ಈ ಸಿನಿಮಾದಲ್ಲಿರುವಂಥ ಮೇಕಿಂಗ್ ಇರ್ಬೋದು, ಡೈರೆಕ್ಷನ್ ಅಂತೂ ಸೂಪರ್ ಆಗಿದೆ. ಹೀರೋಯಿನ್ ಅಂತೂ ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋ ಅಂತೂ ಫಸ್ಟು ಸಿನಿಮಾ ಟಗರು ಪಲ್ಯ, ಇದು ಸೆಕೆಂಡ್ ಸಿನಿಮಾ ವಿದ್ಯಾಪತಿ. ಸೂಪರ್ ಆಗಿದೆ ಸಿನಿಮಾ, ಹಂಡ್ರೆಡ್ ಡೇಸ್ ಓಡುತ್ತೆ. ಜೊತೆಗೆ ಎಲ್ಲರೂ ಈ ಸಿನಿಮಾನ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಇಂಥ ಹೊಸ ಕಲಾವಿದರಿಗೆ ಆ ಸಪೋರ್ಟ್ ಮಾಡಿದ್ರೆ ಈ ಸಿನಿಮಾ ಸಕ್ಸಸ್ ಆಗೋ ಸಂದೇಶ ಇಲ್ಲ. ಈ ಸಿನಿಮಾಕ್ಕೆ ಆಲ್ the best. ಒಳ್ಳೆ ಸಾಂಗ್ ಇದೆ, ಒಳ್ಳೆ ಮೇಕಿಂಗ್ ಇದೆ, ತುಂಬ ಎಕ್ಸೈಟ್ ಆಗಿದೆ ಸರ್, ಸೂಪರ್ ಆಗಿದೆ ಸಿನಿಮಾ.
ಸಿಡಿದೆದ್ದು ಹೆಂಗ್ ಹೊಡಿತಾನೆ ಅಂತ ಬಂದು ನೋಡ್ಬೇಕಂದ್ರೆ ನೀವು ಬಂದು ವಿದ್ಯಾಪತಿ ನೋಡ್ರಿ. ವಿದ್ಯಾಪತಿ ಹೆಂಗಿದೆ ಅಂದ್ರೆ ಮೈ ಜುಮ್ ಅನ್ನತ್ತೆ. ತುಂಬಾ ಖುಷಿ ಆಗ್ತಿದೆ. ಈ ತರ ಫಿಲ್ಮ್ ಬಂದಿದೆ, ಹೊಸದಾಗಿ ಬಂದಿದೆ, ಹೊಸ ತರ ಹೊಸ ಕತೆ ಇದೆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ಮಕ್ಕಳು ಕರ್ಕೊಂಡು ನೋಡ್ಬೋದು, ಫ್ಯಾಮಿಲಿ ಎಲ್ಲ ಕರ್ಕೊಂಡು ನೋಡ್ಬೋದು. ಎಲ್ಲರೂ ಬಂದು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ.
ಮೈಂಡ್ ಬ್ಲೋಯಿಂಗ್ ಪರ್ಫಾರ್ಮೆನ್ಸ್. ಥಿಯೇಟ್ರಲ್ಲೇ ನೋಡಿ, ಫ್ಯಾಮಿಲಿ ಜೊತೆನೇ ನೋಡಿ.
ಫಿಲಮ್ ತುಂಬ ಚೆನ್ನಾಗಿದೆ. ಅಷ್ಟು ಜನ ಮಕ್ಕಳೇನು ಆ್ಯಕ್ಟ್ ಮಾಡಿದ್ರೆ ನಮ್ಮ ಸ್ಟೂಡೆಂಟ್ಸೇ, ಎಲ್ಲ ಅವ್ರ ಸ್ಟೂಡೆಂಟ್ಸೇ, ಆರ್ಯನ್ ಮಾರ್ಷಲ್ ಆರ್ಟ್ಸಿಂದ. ಎಲ್ಲರೂ ದಯವಿಟ್ಟು ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಕನ್ನಡ ಫಿಲಮ್ಗೆ ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇರುವಂಥ ಫಿಲಮ್, ಯಾರು ಮಿಸ್ ಮಾಡ್ಕೊಂಬಿಡಿ ಅಂತ ಹೇಳ್ಬಿಟ್ಟು.
ಆ ವಿಲನ್ ಜಗ್ಗು, ವಿಲನ್ ಜಗ್ಗು. ಹಾ, ಅವ್ರು ಚೆನ್ನಾಗೇ ಇತ್ತು.
ಪೂರ್ತಿ ಕಷ್ಟ ಪಟ್ಟಿ ಮಾಡ್ತಾರಲ್ಲ, ಫುಲ್ ಲೈಕ್ ಸೀರಿಯಸ್ ಆಗ್ಬಿಡ್ತಾರೆ ಜೀವನ ಬಗ್ಗೆ.
ಹೌದು, ವಾಯ್ಸ್ ಮಾಡ್ತಾರಲ್ಲ ಸರಿ.
One two three.
Film ತುಂಬಾ ಮಸ್ತಾಗಿತ್ತು. ಫಿಲಮ್ ತುಂಬಾ ಮಸ್ತಾಗಿತ್ತು.
ತುಂಬಾ ಮಸ್ತಾಗಿತ್ತು. ಅದರಲ್ಲಿ ನನಗೆ ಹೀರೋ ತುಂಬಾ ಇಷ್ಟ. ತುಂಬಾ ಸೀರಿಯಸ್ ಆಗ ಇದ್ರು. ಆ, ಯಾವಾಗ I mean ಹೆಂಡತಿ ಬಿಟ್ಟೋದಾಗ ಅವ್ರು ತುಂಬಾ ಸೀರಿಯಸ್ ಆಗಿ ಅವ್ರನ್ನ ವಿಲನ್ ಹೊಡೆದು ಫೈಟ್ ಮಾಡಿ ಅವ್ರ ಅವ್ರನ್ನ ಸಾಯಿಸಿ ಇದು ಮಾಡಿ ಸಲುವಾಗಿ ಆಮೇಲೆ I mean ಹೆಂಡತಿ ತುಂಬಾ ಇಂಪ್ರೆಸ್ ಆದ್ರು. ಅವಾಗ ಮತ್ತೆ ಇಬ್ರು ಜಾಯ್ನ್ ಆದ್ರು.
ಮೂವಿ ತುಂಬಾ ಚೆನ್ನಾಗಿತ್ತು. ಫೈಟಿಂಗ್ ಪಾರ್ಟ್ ಅಂತೂ ಮಸ್ತಾಗಿತ್ತು.
ಚೆನ್ನಾಗಿದೆ. ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟಿದ್ದಾರೆ. ಆ, ಜೀವನದಲ್ಲಿ ಯಾವಾಗಲೂ ನಾವು ಡಲ್ ಆಗಿರ್ಬಾರ್ದು, ಒಂದು ಅಚೀವ್ ಮಾಡ್ಬೇಕಂದ್ರೆ ಏನಾದ್ರು ಮಾಡಲೇಬೇಕು ಅಂತೇಳಿ ಒಂದು ಥೀಮ್ನ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಕ್ಲೈಮ್ಯಾಕ್ಸ್ ಮತ್ತೆ ತುಂಬಾ ಚೆನ್ನಾಗಿತ್ತು.
ಸರ್, ಈಗ ಎಲ್ಲ ಸಿನಿಮಾ ನೋಡೋಕ್ಕಿಂತ ಈಗ ಡಾಲಿ ಸರ್ದಾಗಿರ್ಬೋದು ಮತ್ತು ನಾಗಭೂಷಣ ಸರ್ದು ಇದೊಂಥರ ಡಿಫ್ರೆಂಟ್ ಇದೆ ಸಿನಿಮಾ. ಫೈಟ್ ಆಗಿರ್ಬೋದು ಮತ್ತು ಸಾಂಗ್ ಆಗಿರ್ಬೋದು. ಒಬ್ಬ ಏನೋ ಬರ್ಲಿಲ್ದವನಿಗೆ, ಒಬ್ಬ ಹೆಂಡ್ತಿಗೆ ಈ ಥರ ಒಂದು ಫೈಟ್ ತಪ್ಪು ಮಾಡಿದವನಿಗೆ ಯಾವ ಥರ ಶಿಕ್ಷೆ ಆಗ್ಬೇಕು ಅನ್ನೋದು, ಯಾವುದೇ ಹೆಣ್ಮಕ್ಳು ಆಗಿರ್ಬೋದು ಅವ್ರ ಜಾಗ ಆ ಥರ ಮಾಡಿದಾಗ ಒಬ್ಬ ಗಂಡ ಆದನ್ ಏನು ಮಾಡ್ಬೇಕು ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಆಕ್ಟಿಂಗ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಡಾಲಿ ಸರ್ದು ಎಲ್ಲ ಸಿನಿಮಾಗಳಿಗಿಂತ ಇದೇ ತರ ಗೆಟಪ್ ಡಿಫ್ರೆಂಟ್ ಇದೆ, ಹೇಳಂಗಿಲ್ಲ, ಸಖತ್ತಾಗಿದೆ ಮೂವಿ. ಕನ್ನಡ ಜನತೆ ಬಂದು ಕನ್ನಡ ಸಿನಿಮಾನ ನೋಡಿ ಹರಿಸಿ ಬೆಳೆಸಿ ಎಲ್ಲರೂ ನಮ್ಮ.